ಸರ್ಕಾರದ ವಿರುದ್ಧ ಮುಗಿಬೀಳೋದಕ್ಕೆ ಬಿಜೆಪಿ ಕೈಗೆ ಮತ್ತೊಂದು ಅಸ್ತ್ರ ಸಿಕ್ಕಿದೆ. ಒಂದೆಡೆ ಕೆರಗೋಡು ಗ್ರಾಮದಲ್ಲಿ ಹನುಮ ಧ್ವಜ ತೆರವು ಖಂಡಿಸಿ ಬಿಜೆಪಿ ನಾಯಕರು ರಾಜ್ಯಾದ್ಯಂತ ಇವತ್ತು ಪ್ರತಿಭಟನೆಯನ್ನು ನಡೆಸಿದರು. ಮತ್ತೊಂದೆಡೆ ಇದೇ ವಿಚಾರದಲ್ಲಿ ಆಡಳಿತ ವಿಪಕ್ಷ ನಾಯಕರು ಕೆಸರೆರಚಾಟ ತಾರಕಕ್ಕೇರಿದೆ. ಕಮಲ ನಾಯಕರು ಕಾಂಗ್ರೆಸ್ ಅನ್ನ ಹಿಂದೂ ವಿರೋಧಿ ಅಂತ ಬಿಂಬಿಸುವುದಕ್ಕೆ ಯತ್ನ ನಡೆಸ್ತಾ ಇದ್ದಾರೆ. ಬಿಜೆಪಿ ನಾಯಕರ ಏಟಿಗೆ ಕಾಂಗ್ರೆಸ್ ನಾಯಕರು ತಿರುಗೇಟು ನೀಡಿದ್ದಾರೆ. ಧ್ವಜ ರಾಜಕೀಯದ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ.
ರಾಜ್ಯದಲ್ಲಿ ತಾರಕಕ್ಕೇರಿದ ಹನುಮಧ್ವಜ ಸಮರ, ಕಾಂಗ್ರೆಸ್ ವಿರುದ್ಧ ಕಮಲ ನಾಯಕರಿಗೆ ಅಸ್ತ್ರ. ಅಯೋಧ್ಯೆ ಶ್ರೀರಾಮ ಪ್ರಾಣ ಪ್ರತಿಷ್ಠಾಪನೆ ವೇಳೆ ಕಾಂಗ್ರೆಸ್ ಅನ್ನ ಹಿಂದೂ ವಿರೋಧಿ ಅಂತ ಜರಿದಿದ್ದ ಕಮಲ ನಾಯಕರ ಹೋರಾಟಕ್ಕೆ ಹೊಸ ಅಸ್ತ್ರ ಸಿಕ್ಕಿದೆ. ಮಂಡ್ಯದ ಕೆರಗೋಡು ಗ್ರಾಮದಲ್ಲಿ ಹನುಮಧ್ವಜ ತೆರವು ಬಿಜೆಪಿ ನಾಯಕರ ಬಾಯಿಗೆ ಆಹಾರವಾಗಿದೆ. ಘಟನೆ ಖಂಡಿಸಿ ರಾಜ್ಯಾದ್ಯಂತ ಪ್ರತಿಭಟನೆ ನಡೆಸಿರುವ ಬಿಜೆಪಿ ನಾಯಕರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ದು, ಕಾಂಗ್ರೆಸ್ ಹಿಂದೂ ವಿರೋಧಿ ಅಂತ ಬಿಂಬಿಸೋ ತಂತ್ರ ಮುಂದುವರೆಸಿದ್ದಾರೆ. ವಿಪಕ್ಷ ನಾಯಕ ಆರ್ ಅಶೋಕ್ ಕಾಂಗ್ರೆಸ್ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ರೆ, ಅಲ್ಪಸಂಖ್ಯಾತರ ಓಟಿಗಾಗಿ ಹಿಂದೂಗಳ ಮೇಲೆ ಕಾಂಗ್ರೆಸ್ ಪ್ರಹಾರ ನಡೆಸುತ್ತಿದೆ ಅಂತ ಮಾಜಿ ಗೃಹ ಸಚಿವ ಆರಗ ಜ್ಞಾನೇಂದ್ರ ಹೇಳಿದ್ದಾರೆ. ಮಾಜಿ ಸಚಿವ ಬಿಸಿ ಪಾಟೀಲ್ ಪ್ರಕರಣದ ಹಿಂದೆ ಕಾಂಗ್ರೆಸ್ ಪಿತೂರಿ ಇದ್ದು, ಇದು ಹಿಂದೂಗಳಿಗೆ ಮಾಡಿರುವ ದೊಡ್ಡ ಅವಮಾನ ಅಂತ ಹೇಳಿದ್ದಾರೆ.
ಹೌದು, ಪ್ರತಿಯೊಂದರಲ್ಲಿ ನೀವು ಮುಲ್ಲಾಗಳಿಗೆ ಹೋಗಿ 10,000 ಕೋಟಿ ಕೊಡ್ತೀನಿ ಅಂತೀರಿ. ಈಗ ಮೊನ್ನೆ ದೇವಸ್ಥಾನಕ್ಕೆ ಹೋಗಿದ್ರಲ್ಲ, 2,000 ಕೋಟಿ ಕೊಡ್ತೀನಿ ಅಂದ್ರು. ರಾಮನ ಅಸ್ತಿತ್ವನೇ ಇಲ್ಲ ಅಂತ ಹೇಳಿದ್ರಲ್ಲ, ಅಫಿಡವಿಟ್ ಹಾಕಿದ್ರಲ್ಲ ಕೇಂದ್ರ ಇವ್ರ ಸರ್ಕಾರ ಇದ್ದಾಗ, ರಾಮನೇ ಕಾಲ್ಪನಿಕ ಅಂದ್ರು. ರಾಮನ ಬರ್ತ್ ಸರ್ಟಿಫಿಕೇಟ್ ಕೇಳಿದವ್ರು ಇವರು. ಅದರಿಂದ ಇವ್ರಿಗೆ ಯಾವುದೇ ನೈತಿಕ, ಈಗ ಹೆಸರಿಟ್ಕೊಂಡ್ಬಿಡ್ತೆ ಆಯ್ತಾ? ಏನು ಸಿದ್ದರಾಮಯ್ಯನವರು ಏನ್ ಹೇಳ್ತಾ ಇದ್ದಾರೆ, ನನ್ನ ಹೆಸರಲ್ಲೇ ರಾಮ. ಊನಪ್ಪ, ನೀನ್ ಬಾಯಲ್ಲೆಲ್ಲ ರಾಮ ರಾಮನೇ ಅನ್ನೋದು, ಹೃದಯದಲ್ಲಿ ಟಿಪ್ಪು ಸುಲ್ತಾನ್ ಇಕ್ಕೊಂಬಿಟ್ಟಿದೆಯಲ್ಲ.
ಪೊಲೀಸರಿಗೂ ಕೂಡ ಸೂಚನೆ ಕೊಟ್ಟ ಹಾಗೆ ಕಾಣ್ತದೆ. ಯಾವುದೇ ಹಿಂದೂಗಳ ಈ ರೀತಿಯ ನಂಬಿಕೆಯ ಮೇಲೆ ಪ್ರಹಾರ ಮಾಡಬೇಕು ಮತ್ತು ಯಾವ ಕಾರಣಕ್ಕೂ ಅವರನ್ನು ಬಿಡಬಾರ್ದು ಅಂತೇಳಿ ಹೇಳ್ತಾ ಇದ್ದಾರೆ. ಇದು ಖಂಡಿತವಾಗೂ ಕಾಂಗ್ರೆಸ್ಸಿನ ಒಂದು ಹತಾಶ ಭಾವನೆ. ಅವ್ರಿಗೆ ಗೊತ್ತಾಗೋಗಿದೆ ಭವಿಷ್ಯ ಏನು ಅವ್ರದ್ದು ಅಂತೇಳಿ ಹೇಳಿ. ಆದ್ದರಿಂದ ಈ ಹತಾಶ ಭಾವನೆಯಿಂದ ಅವರು ಪೊಲೀಸರನ್ನು ಉಪಯೋಗಿಸಿ ಜನರ ಮೇಲೆ ಬಹಳ ಹಿಂಸೆ ಕೊಡುವಂಥ ಒಂದು ಪ್ರಯತ್ನ ಮಾಡಿದ್ದಾರೆ.
ಇದೊಂದು ಬಹಳ ಹೇಯ ಕೃತ್ಯ ಇದು. ಅಲ್ಲಿ ಗ್ರಾಮ ಪಂಚಾಯತ್ಗೆಯಿಂದ ಅವರು ಆದೇಶವನ್ನ ಪಡ್ಕೊಂಡಿದ್ದಾರೆ, ಧ್ವಜಸ್ತಂಭವನ್ನ ನಿರ್ಮಾಣ ಮಾಡಿದ್ದಾರೆ. ಅಲ್ಲಿ ಧ್ವಜವನ್ನ, ಹನುಮ ಧ್ವಜವನ್ನ ಹಾರಿಸಿದ್ದನ್ನ ಕಾಂಗ್ರೆಸ್ನವರ ಪಿತೂರಿಯಿಂದ ಇವತ್ತೇನೋ ಧ್ವಜ ತೆಗೆದು ಹನುಮ ಧ್ವಜಕ್ಕೆ ಅವಮಾನ ಮಾಡಿದ್ದಾರೆ. ಇದು ಹಿಂದೂಗಳಿಗೆ ಮಾಡಿದಂತ ದೊಡ್ಡ ಅವಮಾನ. ಹೋಗಿ ಹೋಗಿ ಕಾಂಗ್ರೆಸ್ನವರು ಮಂಡ್ಯದ ಹನುಮಪ್ಪನ ಕೆಣಕಿದ್ದಾರೆ. ಮಂಡ್ಯದ ಹನುಮಪ್ಪನ್ ಕೆಣಕೋದು ಒಂದೇ, ಇಂಡಿಯಾದ ಹನುಮಪ್ಪನ್ ಕೆಣಕೋದು ಒಂದೇ.
ರಾಜಕೀಯ ಕುತಂತ್ರ, ಸರ್ಕಾರದ ವೈಫಲ್ಯ ಇಲ್ಲ ಎಂದ ಸಿದ್ದರಾಮಯ್ಯ. ಬಿಜೆಪಿಯ ಈ ಆರೋಪಗಳಿಗೆ ಕಾಂಗ್ರೆಸ್ ನಾಯಕರು ಕೂಡ ತಿರುಗೇಟು ಕೊಟ್ಟಿದ್ದಾರೆ. ತುಮಕೂರಿನಲ್ಲಿ ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಸಿಎಂ ಸಿದ್ದರಾಮಯ್ಯ, ರಾಷ್ಟ್ರಧ್ವಜ ಅಥವಾ ಕನ್ನಡ ಧ್ವಜ ಹಾರಿಸ್ತೀವಿ ಅಂತ ಅನುಮತಿ ಪಡೆದಿದ್ರು. ಅದು ಬಿಟ್ಟು ಯಾವುದೇ ಧರ್ಮದ ಧ್ವಜವನ್ನ ಆ ಕಂಬದಲ್ಲಿ ಹಾರಿಸಲ್ಲ ಅಂತ ಹೇಳಿದ್ರು. ಅದನ್ನ ಉಲ್ಲಂಘಿಸಿ ಭಗವಾ ಧ್ವಜ ಹಾರಿಸಿದ್ದಾರೆ. ಇದು ಅವರೇ ಬರೆದುಕೊಟ್ಟಂತಹ ಮುಚ್ಚಳಿಕೆಗೆ ವಿರುದ್ಧ ಅಲ್ವಾ? ಇದರ ಪರವಾಗಿ ಮಾಜಿ ಸಿಎಂ ಕುಮಾರಸ್ವಾಮಿ ಪ್ರತಿಭಟನೆಗೆ ಹೋಗ್ತಾರೆ ಅಂತಂದ್ರೆ ಪ್ರಚೋದನೆ ಅಲ್ವಾ? ಚುನಾವಣಾ ರಾಜಕೀಯ ಲಾಭ ಪಡೆಯುವ ಸಲುವಾಗಿ ಮಾಡ್ತಿದ್ದಾರೆ ಅಂತ ಪ್ರತಿ ಆರೋಪ ಮಾಡಿದ್ದಾರೆ.
ನಾವು ರಾಷ್ಟ್ರಧ್ವಜ ಅಥವಾ ಕನ್ನಡ ಧ್ವಜ ಇವೆರಡರಲ್ಲಿ ಒಂದನ್ನು ಸ್ತಂಭದಲ್ಲಿ ನಾವು ಆಯುಷ್ ಮಾಡ್ತೀವಿ ಅಂತ ಹೇಳಿದ್ದಾರೆ, ಧ್ವಜಾರೋಹಣ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆ ಥರ ಮುಚ್ಚುಳಿಕೆನೂ ಬರ್ಕೊಟ್ಟವ್ರೆ. ಹಂಗೇನೆ ಪಂಚಾಯತಿ ಆಮೇಲೆ ಯಾವುದೇ ಧರ್ಮದ ಫ್ಲಾಗನ್ನು ಅಲ್ಲಿ ಆ ಕಂಬದಲ್ಲಿ ಹಾಕಲ್ಲ ಅಂತ ಹೇಳಿದ್ದಾರೆ. ಅವರೇ ವೈಲೇಟ್ ಮಾಡಿ ಭಗವಾನ್ ಧ್ವಜ ಹಾಕಿದ್ದಾರೆ. ಇದು ಅವರೇ ಬರ್ಕೊಟ್ಟಂತ ಮುಚ್ಚಳಿಕೆಗೆ ವಿರುದ್ಧ ಅಲ್ವಾ? ಇದ್ರ ಪರವಾಗಿ ಕುಮಾರಸ್ವಾಮಿ ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿ ಆಗಿದ್ದವರು, ಅವರು ಪ್ರತಿಭಟನೆ ಮಾಡಕ್ ಹೋಗ್ತಾರೆ ಅಂತಂದ್ರೆ ಇದು ಪ್ರಚೋದನೆ ಮಾಡ್ಲಿಕ್ಕೋಸ್ಕರ, ಚುನಾವಣೆ ಇರೋದ್ರಿಂದ ಚುನಾವಣೆಯಲ್ಲಿ ರಾಜಕೀಯ ಲಾಭ ಪಡ್ಕೊಳ್ಳಿಕ್ಕೋಸ್ಕರವಾಗಿ ಮಾಡ್ತಾ ಇರ್ತಕ್ಕಂಥ ಒಂದು ಕುತಂತ್ರ, ರಾಜಕೀಯ ಕುತಂತ್ರ ಇದು. ಇದರಲ್ಲಿ ಯಾವುದೇ ಸರ್ಕಾರದ ವೈಫಲ್ಯ ಇಲ್ಲ.
ಕಮಲ ನಾಯಕರಿಗೆ ಕಾಂಗ್ರೆಸ್ ನಾಯಕರ ತಿರುಗೇಟು. ಡಿಸಿಎಂ ಡಿಕೆ ಶಿವಕುಮಾರ್ ಮಂಡ್ಯದಲ್ಲಿ ರಾಜಕೀಯ ನೆಲೆ ಇಲ್ಲದ ಬಿಜೆಪಿಯು ಅಸ್ತಿತ್ವ ಕಂಡುಕೊಳ್ಳಲು ಜನರನ್ನ ಎತ್ತಿಕಟ್ಟಲು ಪ್ರಯತ್ನಿಸುತ್ತಿದೆ ಅಂತ ಆರೋಪಿಸಿದ್ರೆ, ಸಚಿವ ದಿನೇಶ್ ಗುಂಡೂರಾವ್ ಬಿಜೆಪಿಯದ್ದು ಕೀಳು ಮಟ್ಟದ ರಾಜಕೀಯ ಅಂತ ಹೇಳಿದ್ದಾರೆ. ಸಚಿವ ಸಂತೋಷ್ ಲಾಡ್ ಬಿಜೆಪಿ ನಡೆಗೆ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಸುಮ್ಮನೆ ಪಂಚಾಯತಿಯವರು ಏನೋ ಒಂದು ಪರ್ಮಿಷನ್ ಕೇಳ್ತಾರೆ, ಆ ಪ್ರಕಾರ ಮಾಡ್ತೀವಿ ಅಂತ ಹೇಳಿ ಸುಮ್ಮನೆ ಎತ್ಕಟ್ಬಿಟ್ಟು ಗಲಾಟೆ ಮಾಡಬೇಕು, ಅಶಾಂತಿ ಉಂಟು ಮಾಡಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ದೇಶದ ಕಾನೂನು ಏನಿದೆ, ಆ ಕಾನೂನು ಪ್ರಕಾರ ನಾವೆಲ್ಲ ನಡ್ಕೊಳ್ಬೇಕು. ಪಾಪ ಬಿಜೆಪಿ ಅವರಿಗೆ ಬೇಸ್ ಇಲ್ಲ, ಆ ಬೇಸ್ ಉಳಿಸಿಕೊಳ್ಳಿಕ್ಕೆ, ಜನರನ್ನ ಎತ್ಕಟ್ಟಲಿಕ್ಕೆ, ಶಾಂತಿ ಕೆಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಅನಾವಶ್ಯಕವಾಗಿ ಈ ರೀತಿ ಪ್ರಚೋದನೆಕಾರಿ, ಅವರಿಗೆ ಬರೀ ಪ್ರಚೋದನೆ ಮಾಡೋದೇ ಒಂದು ಕೆಲಸ ಆಗ್ಬಿಟ್ಟಿದೆ. ಮತ್ತು ಜನರಲ್ಲಿ ಈ ಘರ್ಷಣೆ ಆಗಬೇಕು, ಹಿಂಸಾತ್ಮಕ ಘಟನೆಗಳು ನಡಿಬೇಕು, ಭಾವನಾತ್ಮಕವಾಗಿ ಅವರಿಗೆ ಕೆರಳಿಸ್ಬೇಕು, ಇದೇ ಅವ್ರ ಅಜೆಂಡಾ. ಅಂದರೆ ಎಲ್ಲರೂ ಕೂಡ ಇವರು ಹಿಂದೂ ವಿರೋಧಿ, ಇವರು ಪಾಕಿಸ್ತಾನ್ಗೆ ಹೋಗಿ, ಇವರು ದೇಶದ್ರೋಹಿ, ಈ ಥರ ಅವ್ರು ಬಿಂಬಿಸಿ ಪ್ರಾರಂಭ ಮಾಡಿಬಿಟ್ಟಿದ್ದಾರೆ. ಇದು ಖಂಡಿತವಾಗಿಯೂ ಅತ್ಯಂತ ಕೀಳುಮಟ್ಟದ ರಾಜಕಾರಣ BJP ಮಾಡ್ತಾರೆ.
ಇದು ಜಾಸ್ತಿ ರಾಜಕೀಯವಾಗಿ ಎಳಿಬಾರ್ದಂತ ನನ್ನ ಅಭಿಪ್ರಾಯ. ಎಲ್ಲದಕ್ಕೂ ತರೋದು ಬರೇ ಹಿಂದೂ ಮುಸ್ಲಿಂ ಅಂತಕ್ಕಂಥ ಪದ, ಆಮೇಲೆ ಮುಖ್ಯಮಂತ್ರಿಗಳಿಗೆ ನೀವು ಟಿಪ್ಪು ಸುಲ್ತಾನ್ ಪರ ಅಂತಕ್ಕಂಥದ್ದು, ಟಿಪ್ಪು ಸುಲ್ತಾನ್ ಅನ್ನೋದು, ಇವೆಲ್ಲ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದು ಎಲ್ಲಿ ಮಟ್ಟಿಗೆ ಸಹಿ ಅಂತ ನೀವೇ ಅವ್ರನ್ನ ಪ್ರಶ್ನೆ ಮಾಡಿ.
ಹನುಮಧ್ವಜ ತೆರವನ್ನ ಕಾಂಗ್ರೆಸ್ ನಾಯಕರು ಸಮರ್ಥನೆ ಮಾಡಿಕೊಳ್ತಿದ್ರೆ ಬಿಜೆಪಿ ನಾಯಕರು ಸರ್ಕಾರದ ವಿರುದ್ಧ ಹರಿಹಾಯ್ತಿದ್ದಾರೆ. ಒಟ್ಟಾರೆ ಹನುಮಧ್ವಜ ತೆರವು ಪ್ರಕರಣ ರಾಜಕೀಯ ತಿರುವು ಪಡೆದಿದ್ದು ಇನ್ಯಾವ ಹಂತಕ್ಕೆ ತಲುಪುತ್ತೆ ಅನ್ನೋದೇ ಕುತೂಹಲ. Bureau report, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.